ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ SATS MDMನಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸನ್ನು ನಾವು ಫಿಲ್ ಮಾಡೋದ್ರಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆ ಬಗ್ಗೆ ನೋಡ್ಕೊಳ್ಳೋಣ ಮತ್ತು ಯಾವ ರೀತಿಯಲ್ಲಿ ಈ ಸಮಸ್ಯೆಯನ್ನು ಸಾಲ್ವ್ ಮಾಡ್ಕೊಳೋದು ಮತ್ತು ಅಟೆಂಡೆನ್ಸನ್ನು ಯಾವ ರೀತಿಯಲ್ಲಿ ಹಾಕೋದು ಅನ್ನೋದನ್ನು ನೋಡೋಣ. ನಿನ್ನೆಯಿಂದ ಈ MDM app ಕೂಡ ವರ್ಕ್ ಆಗ್ತಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸೊ ಇದ್ರ ಬದಲಾಗಿ ಯಾವ ರೀತಿಯಲ್ಲಿ ನಾವು ಹಾಕ್ಬೋದು ಅಟೆಂಡೆನ್ಸನ್ನು ನಿಮಗೆ ಸುಲಭ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟ್ ನಾವಿಲ್ಲಿ ಪ್ಲೇಸ್ಟೋರಿಗೆ ಹೋಗಬೇಕು. ಪ್ಲೇಸ್ಟೋರಲ್ಲಿ ಹೋಗಿ SATS ಅಂತ ಹೇಳಿ ಟೈಪ್ ಮಾಡಿ, SATS app ಅಂತ ಹೇಳಿ ಬರುತ್ತೆ. ಇಲ್ಲಿ SATS Karnataka ಅಂಥೇಳಿ ಏನು ಫಸ್ಟ್ ಕಾಣುತ್ತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಇನ್ಸ್ಟಾಲ್ ಮಾಡಿರೋದ್ರಿಂದ ಇದು ಆಲ್ರೆಡಿ ಓಪನ್ ಅಂತ ಬರ್ತಾ ಇದೆ. ನೀವಿಲ್ಲಿ ಇನ್ಸ್ಟಾಲ್ ಮಾಡಿಲ್ಲ ಅಂದರೆ ಇನ್ಸ್ಟಾಲ್ ಆಪ್ಷನ್ ಓಪನ್ ಆಗುತ್ತೆ. ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ತಾವಿಲ್ಲಿ ನೋಡ್ಬೋದು, ನಾನಿಲ್ಲಿ ಇವತ್ತು ಹಾಕಿರ್ತಕ್ಕಂಥ ಅಟೆಂಡೆನ್ಸು ಇಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತ ಬರುತ್ತೆ. ಸೊ ಈ ಸ್ಟೂಡೆಂಟ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಈ ಆ್ಯಪನ್ನು ನಾವು ಈಗಾಗಲೇ ಕರೋನಾ ಟೈಮಲ್ಲಿ 2020-21ರ ಸಮಯದಲ್ಲಿ ನಾವು ಈ ಆ್ಯಪನ್ನು ಬಳಸ್ತಾ ಇದ್ವಿ. ಈ ಆ್ಯಪನ್ನು ಬಳಸಿ ನಾವು SATS ಮೂಲಕ ನಾವೇನು ಮಾಡ್ತಾಯಿದ್ವಿ ಅಂತಂದರೆ ಅಟೆಂಡೆನ್ಸನ್ನು ಹಾಕ್ತಾಯಿದ್ವಿ. ಅಂದರೆ ಸ್ಕೂಲ್ ಪ್ರಿಮಿಸಸಲ್ಲಿದ್ದವು ಮತ್ತು ಆನ್ಲೈನ್ ಮೋಡಲ್ಲಿ ಇರ್ತಕ್ಕಂಥ ಮಕ್ಕಳ ಬಗ್ಗೆ ನಾವು ಅಟೆಂಡೆನ್ಸನ್ನು ಡೈಲಿ ಫಿಲ್ ಮಾಡ್ತಾ ಇರ್ತಿದ್ವಿ. ಸೊ ಇಲ್ಲಿ ನೋಡೋಣ, ಇಲ್ಲಿ ಸ್ಟ್ಯಾಂಡರ್ಡು ಮತ್ತು ಸೆಕ್ಷನ್ ಓಪನ್ ಆಗುತ್ತೆ. ಅಟೆಂಡೆನ್ಸ್ ಬೈ ಮತ್ತು ಅಟೆಂಡೆನ್ಸ್ ಆಫ್ ಇರುತ್ತೆ, ಅದು ಹಾಗೆ ಇರಲಿ. ಇಲ್ಲಿ ಫಿಲ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಫಸ್ಟ್ ಇಲ್ಲಿ ಮೇಲ್ಗಡೆ ನಾವು ಡೇಟನ್ನು ನೋಡ್ಬೋದು. ಡೇಟ್ ಪಕ್ಕದಲ್ಲಿ ಆಲ್ ಸೆಲೆಕ್ಟ್ ಅಂತ ಇದೆ. ಸೊ ಇಲ್ಲಿ ಸ್ಟೂಡೆಂಟ್ಸು ಮತ್ತು ಪ್ರೆಸೆಂಟು ಆಬ್ಸೆಂಟ್ ಇರುತ್ತೆ, ಇನ್ ಸ್ಕೂಲ್ ಪ್ರಿಮಿಸಸ್ ಮತ್ತು ಆನ್ಲೈನ್ ಅಂತ ಇರುತ್ತೆ. ಇಲ್ಲಿ ಆಲ್ ಸೆಲೆಕ್ಟ್ ಮಾಡಿ ನೀವು ಕ್ಲಿಕ್ ಮಾಡಿ, ಇಲ್ಲಿ ಈ ರೀತಿಯಲ್ಲಿ ಆಪ್ಷನ್ ಬರುತ್ತೆ, ಇನ್ ಪ್ರಿಮಿಸಸ್ ಅಥವಾ ಆನ್ಲೈನ್ ಅಂತ ಇರುತ್ತೆ. ಸೊ ಅವಾಗ ಆನ್ಲೈನ್ ಮೋಡಲ್ಲಿ ಇರೋದ್ರಿಂದ ಇವೆರಡು ಆಪ್ಷನ್ ಇತ್ತು. ಈಗ ಇನ್ ಪ್ರಿಮಿಸಸ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಸೊ ಇಲ್ಲಿ ಕ್ಲಿಕ್ ಮಾಡಿ ನೀವು ಇಲ್ಲಿ ಮೇಲ್ಗಡೆ ರೈಟ್ ಬಟನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆ ಆಗುತ್ತೆ. ಅದೇ ರೀತಿ ಪ್ರತಿ ತರಗತಿವಾರು ನೀವು ಫಿಲ್ ಅಟೆಂಡೆನ್ಸನ್ನು ಕೊಡಿ. ಕೊಟ್ಟು ಅದರ ಮೇಲೆ ಆಲ್ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ, ಇನ್ ಪ್ರಿಮಿಸಸ್ ಅಥವಾ ಯಾವ್ದಾದ್ರು ಮಗು ಆಬ್ಸೆಂಟ್ ಇತ್ತು ಅಂತಂದರೆ ನೀವು ಇಲ್ಲಿ ಅದನ್ನು ಬಿಡ್ಬೋದು. ಸೊ ಇಲ್ಲಿ ನಾನು ಇನ್ ಪ್ರಿಮಿಸಸ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೆಕ್ಸ್ಟ್ ಈ ರೀತಿಯಲ್ಲಿ ರಿಟರ್ನ್ ಬಂದು ಎಲ್ಲ ತರಗತಿಗಳು 1 to 7th or 1 to 8th 10th to ಅಟೆಂಡೆನ್ಸನ್ನು ಹಾಕಿದ ನಂತರ ತಾವಿಲ್ಲಿ ಏನು ಮಾಡಬೇಕಾಗಿರುತ್ತೆ ಅಂತಂದರೆ, ಮೇಲ್ಗಡೆ ಇಲ್ಲೇನು ಗಂಟೆ ಸಿಂಬಲ್ ಕಾಣುತ್ತಲ್ಲ, ಸೊ ಇದ್ರ ಪಕ್ಕದಲ್ಲಿರ್ತಕ್ಕಂಥ ಆ ಮೂರು ಚುಕ್ಕೆಗಳ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡ್ಬೋದು, ಸಿಂಕ್ ಡಾಟಾ ಮತ್ತು ಲಾಗೌಟ್ ಆಪ್ಷನ್ ಕಾಣುತ್ತೆ. ಸೊ ಇಲ್ಲಿ ಸಿಂಕ್ ಡಾಟಾ ಮೇಲೆ ಕ್ಲಿಕ್ ಮಾಡಿದಾಗ ನಮಗಿಲ್ಲಿ ಸಿಂಕ್ ನೀಡೆಡ್, ಸಿಂಕ್ ನೀಡೆಡ್ ಅಂತ ಬರುತ್ತೆ. ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸ್ ಮತ್ತು ಟೀಚರ್ಸ್ ಡೈಲಿ ಅಟೆಂಡೆನ್ಸನ್ನು ಫಿಲ್ ಮಾಡಿದರೆ ಇವೆರಡೂ ಕೂಡ ಓಪನ್ ಆಗುತ್ತೆ. ಸೊ ಇಲ್ಲಿ ನಾವು ಫಸ್ಟ್ ಏನು ಮಾಡಬೇಕು, ಇಲ್ಲಿ ಇವೆರಡರ ಮೇಲೆ ಕ್ಲಿಕ್ ಮಾಡಬೇಕು. ಅಕಸ್ಮಾತ್ ನಿಮಗೇನಾದ್ರು ಈ SATS app work ಆಗ್ತಿಲ್ಲ ಅಂತಂದರೆ ನೀವಿಲ್ಲಿ ಎರಡು ಆಪ್ಷನನ್ನು ನೋಡ್ಬೋದು, ಅಪ್ಲೋಡ್ ಮಾಸ್ಟರ್ ಮತ್ತು ಡೌನ್ಲೋಡ್ ಮಾಸ್ಟರ್ ಅಂಥೇಳಿ. ಸೊ ಇಲ್ಲಿ ಡೌನ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿ ನೀವು ಎಲ್ಲದನ್ನು ಚೆಕ್ ಬಾಕ್ಸಲ್ಲಿ ರೈಟ್ ಮಾರ್ಕ್ ಮಾಡಿಕೊಂಡು ಆನಂತರ ಇಲ್ಲಿ ಕೆಳಗಡೆ ಕಾಣ್ತಕ್ಕಂಥ ಡೌನ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿಕೊಂಡು ಎಲ್ಲ ಡಾಟಾಸ್ಗಳನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಫಸ್ಟ್ ಏನು ಮಾಡಬೇಕು, ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಆನಂತರ ನಿಮಗೆ ಮಕ್ಕಳ ಎಲ್ಲ ಮಾಹಿತಿ ಕೂಡ ಇಲ್ಲಿ ಶೋ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನಾವು ಹಾಕಿರ್ತಕ್ಕಂಥ ಅಟೆಂಡೆನ್ಸನ್ನು ನಾವು ಈಗ ಸಿಂಕ್ ಮಾಡಬೇಕಾಗಿರುತ್ತೆ. ಸೊ ಸಿಂಕ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಅಪ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಡಾಟಾಸ್ ಎಲ್ಲ ಅಪ್ಲೋಡ್ ಆಗ್ತಾ ಇದೆ. ಸೊ ಆನಂತರ ನಾನು ರಿಟರ್ನ್ ಬರ್ತಾಯಿದ್ದೀನಿ. ಅಪ್ಲೋಡ್ ಆದ ನಂತರ ಸ್ಟೂಡೆಂಟ್ಸು ಇಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನದ್ದು ಶೋ ಆಗ್ತಾ ಹೋಗುತ್ತೆ. ಆನಂತರ ನಾವು ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತಂದರೆ, ಸೊ ಇಲ್ಲಿ SATS MDM ನಾವು ಡೈಲಿ ಏನು ಅಟೆಂಡೆನ್ಸನ್ನು ಹಾಕ್ತಾ ಇದ್ವಲ್ಲ MDM, so ಇಲ್ಲಿ SATS MDM ಆ್ಯಪಲ್ಲಿ ಹೋಗಬೇಕಾಗುತ್ತೆ. ನೋಡಿ, ಇದಕ್ಕಿಂತ ಮುಂಚೆ ಏನಾಗ್ತಾ ಇತ್ತು, ಇಲ್ಲಿ ಫಿಲ್ ಅಟೆಂಡೆನ್ಸಲ್ಲಿ ಹೋದಾಗ ನಮಗೆ ಆ ರೈಟ್ ಮಾರ್ಕ್ ಅಟೆಂಡೆನ್ಸಲ್ಲಿ ಅಟೆಂಡೆನ್ಸ್ ರೈಟ್ ಮಾರ್ಕ್ ಏನಿತ್ತಲ್ಲ ಅದು ನಮಗಿಲ್ಲಿ ಶೋ ಆಗ್ತಿರಲಿಲ್ಲ, ಏನೂ ಕೂಡ ಇಲ್ಲಿ ಪ್ರೆಸ್ ಮಾಡೋಕ್ಕೂ ಕೂಡ ಇಲ್ಲಿ ನಮಗೆ ಕಾಣ್ತಾ ಇರಲಿಲ್ಲ, ಚೆಕ್ ಬಾಕ್ಸ್ ಓಪನ್ ಆಗ್ತಿರಲಿಲ್ಲ. ಈಗ ನೋಡಿ ಇಲ್ಲಿ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಆಗಿದೆ. ಆನಂತರ ಇಲ್ಲಿ ಮಗುವಿನ ಹೆಸರು ಮತ್ತು ಎನ್ರೋಲ್ಮೆಂಟ್ ID ಮುಂದೆ ಇರ್ತಕ್ಕಂಥ ಅಟೆಂಡೆನ್ಸ್ ಪ್ರೆಸೆಂಟ್ ಏನಿದೆಯಲ್ಲ ಅದು ಕಾಲಮ್ ಎಲ್ಲ ರೈಟ್ ಆಗಿದೆ. ಸೊ ಇಲ್ಲಿ ಮಿಲ್ಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಆನಂತರ ಹಾಗೆಯೇ ನಾನಿಲ್ಲಿ ಮೀಲ್ ಮತ್ತು ಮೀಲ್ MDM ಮತ್ತು ಮಿಲ್ಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ನಂತರ ನಾನು ಏನು ಮಾಡ್ತಾ ಇದ್ದೀನಿ, ಇವನ್ನ ನಾನು ರೈಟ್ ಕ್ಲಿಕ್ ಮಾಡಿ ಅಟೆಂಡೆನ್ಸನ್ನು ಸಬ್ಮಿಟ್ ಮಾಡ್ತೇನೆ. ಅದೇ ರೀತಿ ಎಲ್ಲ ತರಗತಿಗಳನ್ನು ನಾನಿಲ್ಲಿ ಅಟೆಂಡೆನ್ಸನ್ನು ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ರೈಟ್ ಮಾರ್ಕ್ ಆಗಿದೆ. ಮೀಲ್ ಮತ್ತು ಮಿಲ್ಕ್ ಇವೆರಡನ್ನೂ ಕೂಡ ರೈಟ್ ಕೊಡ್ತಾ ಇದ್ದೀನಿ. ತಾವಿಲ್ಲಿ ಒಂದು ಆಪ್ಷನನ್ನು ಗಮನಿಸಬೇಕಾಗಿರುತ್ತೆ. ಇಲ್ಲಿ ನಾವು ಇವತ್ತಿನ ದಿನ ಅಂದರೆ 3ನೇ ತಾರೀಕಿಂದು ಏನು ಡೇಟನ್ನು ಹಾಕ್ತಾ ಇದ್ವಲ್ಲ, ಸೊ ನಿನ್ನೆ ಅಟೆಂಡೆನ್ಸನ್ನು ಸಾಕಷ್ಟು ಜನ ಶಿಕ್ಷಕರು ಯಾರೂ ಕೂಡ ಇದನ್ನು ಹಾಕಿಲ್ಲ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆಯೇ ನಾವು ನಿನ್ನೆ ಅಟೆಂಡೆನ್ಸ್ ಕೂಡ SNF ಮತ್ತು ಈ ಏನಿದೆಯಲ್ಲ MDM ಅನ್ನು ಎರಡನ್ನೂ ಕೂಡ ಹಾಕಬೇಕು ಅಂತಂದರೆ ನಾವು ಹಿಂದಿನ ದಿನದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಅಕಸ್ಮಾತ್ ನೀವೇನಾದ್ರು 3ನೇ ತಾರೀಕನ್ನು ಫಸ್ಟ್ ನೀವೇನಾದ್ರು ಸಿಂಕ್ ಕೊಟ್ಟರೆ ಅಂತಂದರೆ ಅಲ್ಲಿ 2ನೇ ತಾರೀಕು ಟ್ಯಾಪ್ ಆಗಲ್ಲ. ಸೊ ಏನು ಮಾಡಬೇಕಾಗತ್ತೆ, ನಾವು ಅಲ್ಲಿ ಇಲ್ಲಿ ಕಾಣ್ತಕ್ಕಂಥ ಒಂದು ವ್ಯೂ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿರ್ತಕ್ಕಂಥ ಡೇಟನ್ನು ಮತ್ತೆ ಟ್ಯಾಪ್ ಮಾಡಿ ಅಲ್ಲಿ ಡಿಲೀಟ್ ಮಾಡಿಕೊಂಡು ಮತ್ತೆ ನಾವು ರಿಟರ್ನ್ ಬರಬೇಕಾಗಿರುತ್ತೆ. ರಿಟರ್ನ್ ಬಂದರೆ ಮಾತ್ರ ನಮಗೆ ಇಲ್ಲಿ ಆಪ್ಷನ್ನು 2ನೇ ತಾರೀಕು ಓಪನ್ ಆಗುತ್ತೆ. ಸೊ ನಾನು 2ನೇ ತಾರೀಕಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೂ ಕೂಡ ರೈಟ್ ಚೆಕ್ ಬಾಕ್ಸ್ ಎಲ್ಲ ಕ್ಲಿಕ್ ಆಗಿದೆ. ಯಾಕಂದರೆ ನಾನು 2ನೇ ತಾರೀಕಿಂದ ಕೂಡ ನಾನು SATS app ಏನು ತೋರಿಸಿದ್ನಲ್ಲ ಕರೋನಾ ಟೈಮಲ್ಲಿ ಬಳಸ್ತಕ್ಕಂಥ ಆ್ಯಪು, ಅದು ನಾನು ಅಲ್ಲಿ ಚೆಕ್ ಬಾಕ್ಸ್ ಮೇಲೆ ಎಲ್ಲ ಅಟೆಂಡೆನ್ಸನ್ನು ಕೊಟ್ಟಿದ್ದೆ. ಸೊ ಹಾಗಾಗಿ ಇಲ್ಲಿ ಏನಾಗಿದೆ ಅಂತಂದರೆ ಇಲ್ಲಿ ಅಟೆಂಡೆನ್ಸು ಶೋ ಆಗ್ತಾ ಇದೆ. ಆನಂತರ ಮೀಲ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ MDM, ಆನಂತರ ಮಿಲ್ಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, 2ನೇ ತಾರೀಕಿಂದು ನಾನು ಅಟೆಂಡೆನ್ಸನ್ನು ಕೊಡ್ತಾ ಇದ್ದೀನಿ. Are you sure to submit attendance ಅಂತ ಬರ್ತಾ ಇದೆ. ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, 2ನೇ ತಾರೀಕಿಂದು ಅಟೆಂಡೆನ್ಸ್ ಆಯಿತು. ಅದೇ ರೀತಿ ಎಲ್ಲ ತರಗತಿವಾರು ಕೂಡ ನಾನು ಇಲ್ಲಿ ಅಟೆಂಡೆನ್ಸನ್ನು ಹಾಕ್ತಾ ಇದ್ದೀನಿ.
ಇಲ್ಲಿ 3ನೇ ತಾರೀಕಿಂದು ತೋರಿಸ್ತಾ ಇದೆ. ಸೊ ಈ ಹಳೆಯದನ್ನು ನೀವು ಡಿಲೀಟ್ ಮಾಡಿ ಆನಂತರ 2ನೇ ತಾರೀಕಿಂದು ಹಾಕ್ಕೊಳ್ಳಿ. ನೋಡಿ, 2ನೇ ತಾರೀಕಿಂದು ರಿಟರ್ನ್ ಹೋಗ್ತಾ ಇದ್ದೀನಿ. ಮೀಲ್ ಮತ್ತು ಮಿಲ್ಕ್ ಎರಡನ್ನೂ ಕೂಡ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ತಾವಿಲ್ಲಿ ನೋಡ್ಬೋದು ಡೈಲಿ ಅಟೆಂಡೆನ್ಸ್ ಲಿಸ್ಟಲ್ಲಿ ಓಪನ್ ಮಾಡಿದ್ದೀನಿ. ಇಲ್ಲಿ ಸಿಂಕ್ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ನಿನ್ನೆ ಡೇಟು 2ನೇ ತಾರೀಕು ಮತ್ತು ಇವತ್ತಿನ ಡೇಟು 3ನೇ ತಾರೀಕು ಎರಡೂ ಕೂಡ ಇಲ್ಲಿ ಸಿಂಕ್ ಪೆಂಡಿಂಗ್ ತೋರಿಸ್ತಾ ಇದೆ. ವ್ಯೂ ಅಟೆಂಡೆನ್ಸಲ್ಲಿ ಹೋದಾಗ ನಮಗೆ ಈ ಥರ ಶೋ ಆಗುತ್ತೆ. ಆನಂತರ ನಾನು ಇಲ್ಲಿ ರಿಟರ್ನ್ ಬಂದು ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಸ್ಟೂಡೆಂಟ್ ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸ್ಟೂಡೆಂಟ್ ಡ್ಯಾಶ್ ಬೋರ್ಡ್ ಮೇಲೆ ನೋಡ್ಬೋದು ಪ್ರತಿ ಮಗುವಿನ ಒಂದು ಅಟೆಂಡೆನ್ಸ್ ಇಲ್ಲಿ ಶೋ ಆಗಿದೆ. ಸೊ ಇಲ್ಲಿ ಹಾಕಿರ್ತಕ್ಕಂಥ ಅಟೆಂಡೆನ್ಸ್ ಎಲ್ಲ ಓಪನ್ ಆಗ್ತಾ ಇದೆ. ಆನಂತರ ನಾನು ಇಲ್ಲಿ ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಮೇಲ್ಗಡೆ 3 ಚುಕ್ಕೆಗಳು ಕಾಣ್ತಾ ಇದೆಯಲ್ಲ, ಇಲ್ಲಿ ಸಿಂಕ್ ಆಪ್ಷನ್ ಕಾಣ್ತಾ ಇದೆಯಲ್ಲ, ಸಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಿಂಕ್ ಮೇಲೆ ಕ್ಲಿಕ್ ಮಾಡಿ daily MDM beneficiaries with attendance ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಾನಿಲ್ಲಿ ಅಪ್ಲೋಡ್ ಅಂತ ಹೇಳಿ ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಡಾಟಾ ಸಿಂಕ್ರನೈಸೇಷನ್ ಸಕ್ಸಸ್ಫುಲ್ಲಿ ಅಂತ ಬಂತು. ಆನಂತರ ನಾನು ಈಗ ಏನು ಮಾಡ್ತಾ ಇದ್ದೀನಿ ಅಂತಂದರೆ ರಿಟರ್ನ್ ಬಂದು ಈಗ ನಮಗೆ ಮೇಯ್ನ್ ಇರ್ತಕ್ಕಂಥದ್ದು SNF entry, egg entry ಏನಿತ್ತಲ್ಲ ಆ ಕಾಲಮ್ಗೆ ಬರ್ತಾಯಿದ್ದೀನಿ. ಸೊ ಇಲ್ಲಿ ನಿನ್ನೆ ದಿನದ್ದು ಮೊಟ್ಟೆ ಕೂಡ ಹಾಕಿರಲಿಲ್ಲ. ಸೊ ಅದನ್ನು ಓಪನ್ ಮಾಡಿ ಇಲ್ಲಿ ತರಗತಿವಾರು ಹೋಗ್ತಾ ಹೋಗಿ ನೋಡಿ, ಇಲ್ಲಿ ಪ್ರೆಸೆಂಟ್ ಆಪ್ಷನ್ ಏನಿದೆಯಲ್ಲ ಇದು ಲೆಫ್ಟ್ ಸೈಡಲ್ಲಿ ಇರ್ತಕ್ಕಂಥ ಪ್ರೆಸೆಂಟ್ ಆಪ್ಷನ್ ಬಂದಿದೆ. ಇಲ್ಲಿ ಎಗ್ ಬನಾನ ಯಾವುದಿರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, 2ನೇ ತಾರೀಕಿಂದು ಕೂಡ ಅಟೆಂಡೆನ್ಸ್ ತಗೊತಾ ಇದೆ. ಎಗ್ ಅಟೆಂಡೆನ್ಸ್ ಏನಿದೆಯಲ್ಲ ಅದು ಕೂಡ ತಗೊತಾ ಇದೆ. ಇಲ್ಲಿ ಸಿಂಕ್ ಆಪ್ಷನ್ ಕೇಳ್ತಾ ಇದೆ 2ನೇ ತರಗತಿದು. ಸೊ ಇಲ್ಲಿ 2ನೇ ತರಗತಿದು ಸರಿಯಾಗಿ ಅಪ್ಲೋಡ್ ಆಗಿಲ್ಲ, ಅದನ್ನು ಮತ್ತೆ ರಿಟರ್ನ್ ನಾನು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ನಾನು ರಿಟರ್ನ್ ಬಂದು 2ನೇ ತರಗತಿದು ಏನು ಸರಿಯಾಗಿ ತೋರಿಸ್ತಾ ಇರಲಿಲ್ಲ ಎಗ್ ಎಂಟ್ರಿಯಲ್ಲಿ, ರಿಟರ್ನ್ ಬಂದು ನಾನು ಮತ್ತೆ 2ನೇ ತಾರೀಕಿಂದ ಅಟೆಂಡೆನ್ಸ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇಲ್ಲಿ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಅಟೆಂಡೆನ್ಸ್ ಆಲ್ರೆಡಿ ಫಿಲ್ಡ್ ಅಪ್ ಅಂತ ಬಂತು. ಸೊ ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಏನು ಓಪನ್ ಆಗಿರಲಿಲ್ಲ, ಈಗ ಓಪನ್ ಆಗ್ತಾ ಇದೆ, ನಾವು ನೋಡ್ಬೋದು. ಸೊ ಇಲ್ಲಿ 2ನೇ ತಾರೀಕಿಂದ ಅಟೆಂಡೆನ್ಸನ್ನು ನಾನು ಹಾಕ್ತಾಯಿದ್ದೀನಿ, egg entry ಮಾಡ್ತಾಯಿದ್ದೀನಿ. ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. 2ನೇ ತಾರೀಕಿಂದ 2ನೇ ತರಗತಿದು ಆಯಿತು. ಆನಂತರ ತರಗತಿವಾರು ನೋಡ್ಬೋದು. ಸ್ವಲ್ಪ ಸರ್ವರ್ ಸಮಸ್ಯೆ ಇರೋದ್ರಿಂದ ಇಲ್ಲಿ ಓಪನ್ ಆಗ್ತಕ್ಕಂಥದ್ದು ಸ್ಲೋ ಆಗ್ತಾ ಇದೆ. ಸೊ ನೀವು ರಿಟರ್ನ್ ಬಂದು ಮತ್ತೆ ಡೇಟನ್ನು ಚೇಂಜ್ ಮಾಡಿಕೊಂಡು ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಸಬ್ಮಿಟನ್ನು ಕೊಡ್ತಾ ಹೋಗಿ. ನಾನು ಇಲ್ಲೆಲ್ಲ 2ನೇ ತಾರೀಕಿಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆನಂತರ ನಿಮಗೆ 3ನೇ ತಾರೀಕಿಂದು ಕೂಡ ಅಪ್ಲೋಡ್ ಮಾಡಿ ತೋರಿಸ್ತೀನಿ.
ಈ ರೀತಿಯಲ್ಲಿ ತಾವು ಪ್ರತಿ ತರಗತಿವಾರು SNFನ ಎಂಟ್ರಿ ಮಾಡಿ, ಎಗ್ ಮೇಲೆ ಎಂಟ್ರಿ ಮಾಡಿ ತಾವಿಲ್ಲಿ ಅಪ್ಡೇಟ್ ಕ್ಲಿಕ್ ಮಾಡ್ಬೋದು. ಆನಂತರ ತಾವು ಫಿಲ್ ಮಾಡಿರ್ತಕ್ಕಂಥ ಮಾಹಿತಿಯನ್ನು ಇಲ್ಲಿ ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ ಕೂಡ ನೋಡ್ಬೋದು. ಇವತ್ತಿನ ಎನ್ರೋಲ್ಮೆಂಟ್ ಎಷ್ಟಿದೆ ಮತ್ತು ಟೋಟಲ್ ಸ್ಟೂಡೆಂಟ್ ಅಟೆಂಡೆನ್ಸ್ ಮತ್ತು ಟೋಟಲ್ ಸ್ಟೂಡೆಂಟ್ ಮಿಲ್ಕ್ ರಿಸೀವ್ಡ್ ಮತ್ತು total student MDM received full ಬಂದಿರುತ್ತೆ. ಧನ್ಯವಾದಗಳು.